ವತಿಯಿಂದ ಏನು ನಮ್ಮ ರೈತ ಪರ, ದಲಿತ ಪರ, Kannada ಪರ ಸಂಘಟನೆಗಳ ಒಕ್ಕೂಟವನ್ನು ಸೇರಿ ಇವತ್ತು ಅವ್ರಿಗೆ ಬೆಂಬಲಿಸ್ತಾ ಇದ್ದೀವಿ. ಹಾಗಾಗಿ ಆ ಸಮಿತಿಯ ಒಕ್ಕೂಟದಿಂದ ಮನವಿ ಪತ್ರವನ್ನು ಹೇಳ್ತಾ ಇದ್ದೀವಿ. ರೈತರ ಹಕ್ಕೊತ್ತಾಯಗಳು: Jangamakote ಹೋಬಳಿ ಹದಿಮೂರು ಹಳ್ಳಿಗಳಲ್ಲಿ ಸರ್ಕಾರ ಅಧಿಸೂಚನೆ ಹೊರಡಿಸಿರುವ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯಲ್ಲಿ ಸರ್ಕಾರಿ ಜಮೀನು ಹೊರತುಪಡಿಸಿ ಉಳಿದ ಗ್ರಾಮಗಳಿಗೆ ಹೊಂದಿಕೊಂಡಿರುವ ನೀರಾವರಿ ಪ್ರದೇಶವನ್ನು ಕೈ ಬಿಡಬೇಕು. ಒಂದು ಒಂದನೇ ಅಂಶ. ಎರಡನೆಯದು, Jangamakote ಹೋಬಳಿ ಹದಿಮೂರು ಹಳ್ಳಿಗಳ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಜಮೀನುಗಳಲ್ಲಿ ಸರ್ಕಾರಿ ಖರಾಬು ಏಳ್ನೂರ ಮೂವತ್ತು ಎಕರೆ, ಪಿ ಎಸ್ ಎಲ್ ಕಂಪನಿ ಹೆಸರು ಐನೂರ ಇಪ್ಪತ್ತೈದು ಎಕರೆ, ಅಂದರೆ ಸಂಪೂರ್ಣ ಖಾತೆ ಅವರ ಹೆಸರು ಹೊರಟೋಗಿದೆ ಐನೂರ ಇಪ್ಪತ್ತೈದು ಎಕರೆ. ಬಂಜರು ಗೋಮಾಳ ಐನೂರ ಮೂವತ್ತೊಂಬತ್ತು ಎಕರೆ, ಒಟ್ಟು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಎಕರೆ ಸರ್ಕಾರದ ವಶದಲ್ಲಿ ಈಗ ಪ್ರೆಸೆಂಟ್ ಇದೆ. ಉಳಿದ ಜಮೀನುಗಳಲ್ಲಿ ಕೆ ಡಿ ಬಿ ಕಾರ್ಯಚಟುವಟಿಕೆಗಳು ಪೂರ್ಣ ಮಾಡಬೇಕು. ಉಳಿದ ಏನು ಇವತ್ತು ಎಂಬತ್ತು ಪರ್ಸೆಂಟ್ ರೈತರು ಕೆ ಡಿ ಬಿ ಕಚೇರಿಗೆ ಸ್ವಯಂ ಹೋಗಿ ನಾವು ಭೂಮಿಯನ್ನು ಕೊಡ್ತೇವೆ ಅಂತೇಳಿ ಒಪ್ಪಿಗೆಯನ್ನು ಸೂಚಿಸಿ ಬಂದಿದ್ದಾರೆ. ಹಾಗಾಗಿ ತ್ವರಿತಗತಿಯಲ್ಲಿ ಆ ಕೆ ಡಿ ಬಿ ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮೂರು, ಭೂಮಿ ನೀಡಿದ ರೈತನಿಗೆ ಪ್ರತಿ ಎಕರೆಗೆ ಮೂರು ಕೋಟಿ ಭೂ ಪರಿಹಾರವನ್ನು ನೀಡಬೇಕು. ಮತ್ತು ನಾಲ್ಕನೇದು, Jangamakote P S L company ಹೆಸರಲ್ಲಿ ಕೆಲ ಮಧ್ಯವರ್ತಿಗಳು ಅಮಾಯಕ ಮುಗ್ಧ ರೈತರನ್ನ ವಂಚನೆ ಮಾಡಿ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ಅಗ್ರಿಮೆಂಟನ್ನು ಹಾಕ್ಕೊಂಡಿರ್ತಾರೆ. ಆದರೆ ಇನ್ನೊಂದು ಸ್ಪಷ್ಟತೆ ಕೊಡ್ತೀನಿ, ಅವರು ಹಾಕ್ಕೊಂಡಿರ್ತಕ್ಕಂಥದ್ದು ಎಂಟುನೂರ ತೊಂಬತ್ತು ಎಕರೆ ಪಿ ಎಸ್ ಎಲ್ ಕಂಪನಿ, ಅದರಲ್ಲಿ ಐನೂರ ಇಪ್ಪತ್ತೈದು ಎಕರೆ ಸಂಪೂರ್ಣವಾಗಿ ಖಾತೆ ಅವ್ರಿಗೆ ಹೊರಟೋಗಿದೆ. ಆ ವಿಚಾರದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಅವರು ಸ್ಟೇಯನ್ನು ತಂದಿದ್ದಾರೆ. ಇನ್ನು ಉಳಿದ ಮುನ್ನೂರ ಎಂಬತ್ತು ಎಕರೆ ಖಾತೆದಾರರು ರೈತರೇ ಇದ್ದಾರೆ. ಆದರೆ ಕಾಲಂ ಹದಿಮೂರರಲ್ಲಿ.
ಮೇಡಮ್, ಈ ಕಡೆ ನೋಡಿ.
ಕೆ ಡಿ ಬಿಗೆ ಏನು ಸ್ವಾಧೀನ ಆಗ್ತಿದೆ, ಆ ಜಮೀನುಗಳ ರೈತಪರ ಹೋರಾಟ ಸಮಿತಿಯಿಂದ ತಾವೆಲ್ಲ ರೈತರು ಇಲ್ಲಿ ಬಂದು Sidlaghatta ತಾಲೂಕು ಕಚೇರಿ ಮುಂದೆ ತಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಿದ್ದೀರಿ. ಅದರಲ್ಲಿ ಪ್ರತ್ಯೂಷ್ ಅವರು ಮತ್ತು ಎಲ್ಲ ಮುಖಂಡರು ಸೇರಿ ಈಗ ನಮಗೆ ಏನು ಹಕ್ಕೊತ್ತಾಯ ಇದೆ, ಸರ್ಕಾರದಿಂದ ಏನೇನು ಹಕ್ಕೊತ್ತಾಯಗಳಿದೆ ಅದನ್ನು ಪರಿಹರಿಸಬೇಕು ಅಂತ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ಇದನ್ನು ಕೂಡಲೇ ಜಿಲ್ಲಾಧಿಕಾರಿ ಸಾಹೇಬ್ ಬರಬೇಕಿತ್ತು, ಬೇರೆ ಒಂದು ಸಭೆ ಇದ್ದಿದ್ದರಿಂದ ಅವರು ಗೌರಿಬಿದನೂರಲ್ಲಿದ್ದಾರೆ. ಸೊ ಅದರಿಂದ ನಾನು ಕಳಿಸ್ಕೊಟ್ಟಿದ್ದಾರೆ ಇಲ್ಲಿಗೆ. ಸೊ ನಿಮಗೆ ಸರ್ಕಾರದಿಂದ ಯಾವ ಸವಲತ್ತು ಬರಬೇಕು ನಿಯಮಗಳ ಅನುಸಾರ, ಸೊ ಅದನ್ನು ಈ ಕೂಡಲೇ ಇವತ್ತೇ ಜಿಲ್ಲಾಧಿಕಾರಿಗಳ ಜೊತೆ ಜೊತೆ ಚರ್ಚೆ ಮಾಡಿ ನಮ್ಮ ಹಂತದಲ್ಲಿ ಆಗುವಂಥ ಕೆಲಸಗಳನ್ನು ನಮ್ಮ ಹಂತದಲ್ಲೇ ಮಾಡ್ತೇವೆ. ಸರ್ಕಾರ ಹಂತಕ್ಕೆ ಕಳಿಸ್ಬೇಕಾಗಿರೋದನ್ನು ಇವತ್ತೇ ಕೂಡಲೇ ಇದನ್ನು ಕಳಿಸಿ ನಿಮಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಇನ್ನೊಂದು ಮನವಿಯನ್ನು ಸಹ ಕೊಟ್ಟಿದ್ದಾರೆ, ನಡುಪನಾಯಕನಲ್ಲಿ ಒಂದು ನಡೆದಂತಹ ಘಟನೆ ಬಗ್ಗೆ. ಸೊ ಅದನ್ನು ಸಹ ನ್ಯಾಯಯುತವಾಗಿ ಏನಿದೆ ಅಂತ ಪೊಲೀಸ್ ಉಪಾಧೀಕ್ಷಕರು ಇಲ್ಲಿದ್ದಾರೆ, ಪೊಲೀಸ್ ಇನ್ಸ್ಪೆಕ್ಟರ್ ಸಹ ಇಲ್ಲಿದ್ದಾರೆ. ಸೊ ಅವ್ರ ಮುಖಾಂತರ ನಮಗೆ ಹೇಳ್ತಾ ಇದ್ದೇನೆ. ಮತ್ತು ಅದನ್ನು ನಿಯಮಾನುಸಾರ ಏನಿದೆ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. Thank you.